ಏನು ಸರ್ ಮುಳಬಾಗಿಲು ವಿಶೇಷ?
ಮುಖ್ಯವಾಗಿ ನಾನು ಕುರುಡುಮಲೆ ದೇವಸ್ಥಾನಕ್ಕೆ ಬರಬೇಕು ಅಂತ ಹೇಳಿ ಭಾಳ ದಿನಗಳಿಂದ ಅಂದ್ಕೊಂಡಿದ್ದೆ. ಆ ದೇವಸ್ಥಾನ ನೋಡಿಕೊಂಡು ದರ್ಶನ ಪಡ್ಕೊಂಡು ನಮ್ಮ ಕಾರ್ಯಕರ್ತರನ್ನ ಭೇಟಿ ಮಾಡಬೇಕು ಅಂತೇಳಿ ಕಾಂಗ್ರೆಸ್ ಆಫೀಸಿಗೆ ಬಂದೆ. ಇಲ್ಲಿ ಬಂದಮೇಲೆ ಬಹಳಷ್ಟು ವಿಚಾರಗಳು ಚರ್ಚೆ ಮಾಡಿದ್ವಿ. ಪಕ್ಷ ಸಂಘಟನೆ ಮಾಡಬೇಕು, ನಮಗೆ ಶಾಸಕರು ಬೇರೆ ಇಲ್ಲ, ಕಾರ್ಯಕರ್ತರಿಗೆ ಯಾರೂ ದಿಕ್ಕು ಇಲ್ದಂಗಾಗಿದೆ. ಆದಿನಾರಾಯಣ ಕೂಡ ತಮ್ಮ ಕೈಲಿ ಏನು ಆಗುತ್ತೋ ಅಷ್ಟು ಮಾಡ್ತಾ ಇದ್ದಾರೆ. ಬಟ್ ಪಕ್ಷ ಸಂಘಟನೆಗೆ ಬ್ಲಾಕ್ ಪ್ರೆಸಿಡೆಂಟ್ ಅವಶ್ಯಕತೆ ಇದೆ ಮತ್ತು ಬ್ಲಾಕ್ ಪ್ರೆಸಿಡೆಂಟ್ನ ಯಾರನ್ನು ಮಾಡಬೇಕು ಅನ್ನೋದನ್ನು ಕೂಡ ನಾವು ಡಿಸ್ಕಸ್ ಮಾಡ್ತಾ ಇದ್ದೀವಿ. ಆಮೇಲೆ ಬರೋ ವಾರದಿಂದ ಪಂಚಾಯತಿ ಪಂಚಾಯತಿಗೆ ವಿಸಿಟ್ ಹೋಗಿ ಪಕ್ಷ ಸಂಘಟನೆ ಬಲವರ್ಧನೆ, ಬಿಟ್ಟೋಗಿರುವಂಥವರು ಮತ್ತು ಹಿರಿಯರು ಯಾರ್ಯಾರಿದ್ದಾರೆಲ್ಲ ಭೇಟಿ ಮಾಡಿ ಮಾತಾಡಬೇಕು ಅಂತೇಳಿ ನಾವು ತೀರ್ಮಾನ ತಗೊಂಡಿದ್ದೀವಿ.
ಸರ್, ಅದೇ ರೀತಿ ಏನು ಜಿಲ್ಲೆ ಇರ್ಬೋದು ಮತ್ತು ತಾಲೂಕುಗಳಿರ್ಬೋದು, ಕೆಲವು ಕಡೆ ಬಣದ ರಾಜಕೀಯ ಕಾಂಗ್ರೆಸ್ಸಲ್ಲಿ ಬಣದ ಬಡದಾಟಗಳು ನಾವು ಹೆಚ್ಚಿಗೆ ಕಾಣ್ತಾ ಇದ್ದೀವಿ.
ಬಣ ಬಡದಾಟದಿಂದನೇ ನಮಗೆ ಲೋಕಸಭಾ ಎಲೆಕ್ಷನಲ್ಲಿ ತೊಂದರೆ ಆಗಿದ್ದು. ಅದೊಂದೇ ಅಲ್ಲ, ಈಗ ಏನು ಕಾಂಗ್ರೆಸ್ಗೆ ಆಪೋಸಿಟ್ ಏನಿದೆ BJP ಮತ್ತು JDS MP election ನಂತರ ಸ್ವಲ್ಪ ಸ್ಟ್ರೆಂಥನ್ ಮಾಡ್ಕೊಳ್ತಾ ಇದ್ದಾರೆ. ನಮ್ಮಲ್ಲಿ ನಮ್ಮ ಕಾರ್ಯಕರ್ತರಲ್ಲಿ ಯಾಕೋ ಸ್ವಲ್ಪ ಉತ್ಸಾಹ ಕಡಿಮೆ ಆಗಿದೆ. ಸೊ ಅದರಿಂದ ಎಲ್ಲರೂ ಹುರಿದುಂಬಿಸೋ ಅಂಥ ಕೆಲಸನೂ ಆಗಬೇಕು. ನಾವೆಲ್ಲ ಲೀಡರ್ಸ್ನು ಸೇರಿ ಮಾತಾಡ್ತಾ ಇದ್ವಿ. ಇಲ್ಲಿ ಬಣ ರಾಜಕೀಯ ಇವತ್ತಿಂದಲ್ಲ, 35 ವರ್ಷದಿಂದ ನಡೀತಾ ಇದೆ. ಆದರೆ ಎಲ್ಲರನ್ನೂ ಸೇರಿಸಿ ಮಾತಾಡೋವಂಥ ಕೆಲಸ ಇದುವರೆಗೂ ಆಗಿಲ್ಲ. ಆ ಕೆಲಸ ನಾವು ಮಾಡ್ಬೇಕಂತ ಹೇಳಿ ನಾವು ಒಂದು ಹೆಜ್ಜೆ ಮುಂದೆ ಇಟ್ಟಿದ್ದೀವಿ ಈಗ.
ಸರ್, ನೀಲಕಂಠೇಗೌಡರು.
ಈ ಕಾರಣಕ್ಕೆ ಕೂಡ ನೀವು MP ಎಲೆಕ್ಷನಲ್ಲಿ ಸೋತ್ರ ಸರ್, ಈ ಬಣದ ರಾಜಕೀಯ ಬಣದ ರಂಗೋತ್ಸವ.
ಇದು ಒಂದು ಕಾರಣ. MP election ಸೋಲೋದಕ್ಕೆ ಇದು ಒಂದು ಕಾರಣ. ಮುಖ್ಯವಾದ ಕಾರಣ BJP ಮತ್ತು JDS ಸೇರಿ ನನಗೆ ನೀವೆಲ್ಲ ಕ್ಷೇತ್ರಗಳಲ್ಲೂ ನೋಡಿದ್ರು ಕೂಡ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿ 2023ರಲ್ಲಿ ಏನು ತಗೊಂಡಿದ್ರು ಅದಕ್ಕಿಂತ ಹೆಚ್ಚಿಗೆ ಓಟ್ ಸಿಕ್ಕಿದೆ. ಆದರೆ ಅವರಿಬ್ಬರು ಸೇರ್ಕೊಂಡು ಓಟು ನಮಗಿಂತ ಹೆಚ್ಚಿಗೆ ಹೋಗಿರೋದ್ರಿಂದ ನಮಗೆ ಸೋಲಾಗಿದೆ.
ಕೆಲವು ನಾಯಕರಿಗೆ ಕೇವಲ ಹಣಕ್ಕಾಗಿ ಮಾತ್ರ ಕೆಲವು ಕಾರ್ಯಕರ್ತರು ಮುಖಂಡರು ಫೋನ್ ಮಾಡ್ತಾರೆ. ಅಲ್ಲಿ ಪಕ್ಷ ಸಂಘಟನೆಯಲ್ಲಿ ಅವರು ಯಾವುದೇ ರೀತಿಯಾದ ಕೂಡ ಆಸಕ್ತಿ ತೋರ್ತಾ ಇಲ್ಲ. ಕೇವಲ ಹಣದ ವಾತಾವರಣಕ್ಕೆ ಮಾತ್ರ ಕೆಲವು ನಾಯಕರನ್ನ ಮುಖಂಡರನ್ನ ಫೋನ್ ಮಾಡ್ತಾರೆ ಅಂತ.
ಇದು ಈ ಸಮಸ್ಯೆ ಎಲ್ಲ ನಾಯಕರು ಹೇಳ್ತಾ ಇದ್ದಾರೆ. ಹಣ ಬೇಕಿದ್ರೆ ಫೋನ್ ಮಾಡ್ತಾರೆ, ಪಕ್ಷ ಸಂಘಟನೆ ಮಾಡಲ್ಲ ಅಂತ. ಪಕ್ಷ ಸಂಘಟನೆ ಮಾಡೋದಕ್ಕೆ ನಾವು ಮುಂದೆ ಹೆಜ್ಜೆ ಇಟ್ಟರೆ ಆಟೋಮೆಟಿಕ್ಕಾಗಿ ಎಲ್ಲರೂ ಮುಂದೆ ಬರ್ತಾರೆ. ಹಣ ಅನ್ನೋದು ನಿಮಗೆ ಗೊತ್ತು, ಪ್ರತಿಯೊಬ್ಬರಿಗೂ ಅದು ಅವಶ್ಯಕತೆ ಇದೆ. ಬಟ್ ಹಂಗಂತ ಎಲ್ಲರೂ ಏನು ಕೊಡ್ತಾ ಇಲ್ಲ.
ಸಾಧ್ಯವಾದಷ್ಟು ಸಹಾಯ ಮಾಡಕ್ಕೆ ನೋಡ್ತಾರೆ. ಬಟ್ ಅದು ಹಣ ಸಹಾಯ ಪರ್ಸ್ನಲ್ ಆಗಿ ಆಗಿಲ್ಲದ್ರೆ ಕೆಲವರು ಬಡವರಿಗೆ ಮದುವೆಗಳಿರ್ಬೋದು, ಅವ್ರು ದುಡ್ಡು ಕೇಳ್ತಾರೆ. ಆಮೇಲೆ ಕೆಲವು ಹಬ್ಬ ಹರಿದಿನಗಳಿಗೆ ಅವ್ರು ಸ್ವಲ್ಪ ಕೇಳ್ತಾರೆ. ಅದರಲ್ಲಿ ಕೊಡೋದು ಅವ್ರು ಕೇಳೋದು ತಪ್ಪಿಲ್ಲ, ನಾವು ಕೊಡೋದ್ರಲ್ಲೂ ತಪ್ಪಿಲ್ಲ.
ಅಂದರೆ ನಿನ್ನೆ ಇಲ್ಲಿ ನಡೆದ ಒಂದು ಏನು ಚಿಂತನ ಮಂಥನ ಅಂತ ಕಾಂಗ್ರೆಸ್ನ ಒಂದು ಕಾರ್ಯಕ್ರಮ ಆಯಿತು. ಅದರಲ್ಲಿ ಕೆಲವು ಲೋಪದೋಷಗಳು ಕಂಡುಬಂದು ಕೆಲವು ಸರ್ಕಾರದ ನಾಮನಿಗಳಿರ್ಬೋದು, ಹಾಗೆ ರೀತಿ ಯಾರನ್ನ ಕೇಳ್ದಿರಾ, ಕೋರ್ ಕಮಿಟಿ ಕೇಳ್ದಿರಾ, ಹಿರಿಯರ ಕಾಂಗ್ರೆಸ್ ಕಾರ್ಯಕರ್ತನ ಕೇಳ್ದಿರಾ, ಕೆಲವು ಕಾರ್ಯಕ್ರಮಗಳಿಗೆ ಏಕಪಕ್ಷೀಯವಾಗಿ ಅವರು ನಿರ್ಣಯ ತಗೊಳ್ತಾರೆ. ಇದರಿಂದ ಎಲ್ಲರಿಗೂ ತೊಂದರೆ ಆಗ್ತಿದೆ, ಕೆಲಸ ಮಾಡೋರ್ಗೂ ತೊಂದರೆ ಆಗ್ತಿದೆ, ಆ ತಾನೇ ಬಂದು ಕಾಂಗ್ರೆಸ್ ಸೇರ್ಪಡೋರು ಅವ್ರಿಗೂ ಒಂದು ಇದಾಗ್ತಿದೆ. ಇದು ಯಾವ ಕಡೆ ಯಾವ ದಿಕ್ಕಿನಲ್ಲಿ ಕಾಂಗ್ರೆಸ್ ಪಕ್ಷ ನಡ್ಕೊಂಡು ಹೋಗ್ತಾ ಇದೆ, ಇದು ಯಾಕೆ ಮುಖಂಡರ ಹತ್ರ ಚರ್ಚೆ ಆಗ್ತಿಲ್ಲ ಅಂತ?
ಇಲ್ಲ, ಇದು ನನ್ನ ಗಮನಕ್ಕೂ ಬಂತು, ಬಟ್ ಅದ್ರ ಬಗ್ಗೆ ಸಂಪೂರ್ಣವಾಗಿ ನನಗೂ ಗೊತ್ತಿಲ್ಲ. ಎಲ್ಲರೂ ಕೇಳೇ ಮಾಡಿದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಇಲ್ಲಿ ಪ್ರತಿಯೊಂದು ನಾಮಿನಿ ಮಾಡಿದಾಗಲೂ ಕೂಡ ಈ ಇಡೀ ಜಿಲ್ಲೆಯಲ್ಲಿ ಎಲ್ಲಿ ಬೇಕಾದರೂ ಒಂದು ನಾಮಿನಿ ಮಾಡಿದಾಗ ಸ್ವಲ್ಪ ಜನ ಅಸಮಾಧಾನಗೊಳ್ಳೋದು ಇದು ಸರ್ವೇ ಸಾಮಾನ್ಯ ಆಗ್ಬಿಟ್ಟಿದೆ. ಎಲ್ಲರನ್ನೂ ಕೇಳಿ ಅಂತೂ ಮಾಡೋಕ್ಕಾಗಲ್ಲ, ನಿಮಗೂ ಗೊತ್ತು. ಬಟ್ ಏನು ಕೋರ್ ಕಮಿಟಿ ಅಂತ ಆ ಕನ್ಸಲ್ಟ್ ಮಾಡಿ ಮಾಡಿರ್ತಾರೆ ಅಂತ ನನ್ನ ಭಾವನೆ ಇದೆ. ಅದು ಒಂದು ಅಭ್ಯರ್ಥಿ ಅಂತ ಒಂದು ನಾವು ನಾಮಿನಿ ಅಂತ ಹೇಳಿ ನಾವು ತೀರ್ಮಾನ ತಗೊಂಡ್ಮೇಲೆ ಎಲ್ಲರನ್ನೂ ಒಂದು ಅಭಿಪ್ರಾಯ ಕೇಳೋದು ಸೂಕ್ತ. ಅದು ಕೇಳಿಲ್ಲ, ಅದಕ್ಕೆ ನಿನ್ನೆ ಗಲಾಟೆ ಆಗಿದೆ ಅಂತ ನನಗೆ ಬಂದಿರೋ ಮಾಹಿತಿ.
ಸರಿ
ಸರ್, ಈ ನಡೆದಂತಹ ಸಭೆಗಳಲ್ಲಿ ಯಾರು ಪರಾಜಿತ ಅಭ್ಯರ್ಥಿಗಳಾಗಿದ್ದಾರೋ ಅವ್ರದ್ದು ಕೆಲವು ಸಭೆಗಳಾಗಿದೆ, ಅಲ್ಲಿ ಆಶ್ವಾಸನೆ ಆಗಿದೆ, ಹೈಕಮಾಂಡಿಂದ ಆಶ್ವಾಸನೆಗಳಾಗಿದೆ. ನೀವು ಅಲ್ಲಿ
ಈಗ ಟಿಕೆಟ್ ಕನ್ಫರ್ಮ್ ಆಗುತ್ತೋ ಇಲ್ಲವೋ, ಈಗ ನನ್ನ ಉದಾಹರಣೆ, ನನಗೆ ಟಿಕೆಟ್ ಕೊಟ್ಟಿದ್ದಾರೆ ಪಾರ್ಲಿಮೆಂಟ್ಗೆ. ಈ ಪಾರ್ಲಿಮೆಂಟ್ ವಿಚಾರ ಬಂದಾಗ ನಾನೇ ಹೊಣೆ, ನನ್ನ ಜವಾಬ್ದಾರಿ ಅದು. ನೆಕ್ಸ್ಟು ಅಭ್ಯರ್ಥಿ ಯಾರಾಗ್ತಾರೋ ಅಥವಾ ನಾನೇ ಆಗ್ತೀನೋ ನನಗೆ ಗೊತ್ತಿಲ್ಲ, ಅದು ಪಕ್ಷ ತೀರ್ಮಾನ. ಅಲ್ಲಿ ತನಕ ನಾನೊಬ್ಬ ಅಭ್ಯರ್ಥಿಯಾಗಿ ನಾನು ಕೆಲಸ ಮಾಡಲೇಬೇಕಾಗಿದೆ. ಯಾವುದೇ ಪಕ್ಷದ ಚಟುವಟಿಕೆಗಳು ನಾನು ಭಾಗವಹಿಸಬೇಕಾಗಿದೆ. ನಿಮಗೆ ಕೊಡ್ತೀವಿ ಹೋಗಿ ಕೆಲಸ ಮಾಡಿ ಅನ್ನೋಂಥ ಇನ್ನೂ ಆ ಮಟ್ಟಕ್ಕೆ ನಾನು ಇನ್ನೂ ಬಂದಿಲ್ಲ. ಇನ್ನೂ 3-4 ವರ್ಷ ಇರೋದ್ರಿಂದ ಆ ಡಿಸ್ಕಷನ್ ಆಗಿಲ್ಲ.
ಸರ್, ನೀಲಕಂಠೇಗೌಡರು ತೀರ್ಕೊಂಡ ಮೇಲೆ ಪಕ್ಷದಲ್ಲಿ ಹಿಡ್ತಾ ಇಲ್ದಿರಾಗೋಗಿದೆ ಅಂತ ಸಾರ್ವಜನಿಕರ ಅಭಿಪ್ರಾಯ.
ಹೌದು, ನೀಲಕಂಠೇಗೌಡರು ಬಹಳ ದೊಡ್ಡ ನಾಯಕರು. ಅವ್ರು ಹೋದ ಮೇಲೆ ಆ ಜಾಗ ತುಂಬುವಂಥ ಸೂಕ್ತ ಅಭ್ಯರ್ಥಿಗೋಸ್ಕರ ಹುಡುಕಾಟ ನಡೆದಿದೆ. ಅದು ಕೂಡ ಇವತ್ತು ಡಿಸ್ಕಷನ್ ಆಯಿತು. ನಾವು ಆದಿನಾರಾಯಣ ಅವರು ಮತ್ತು ಜಿಲ್ಲಾಧ್ಯಕ್ಷರೆಲ್ಲ ಸೇರಿಕೊಂಡು ಮತ್ತು ಈ ಭಾಗದ ಎಲ್ಲ ನಾಯಕರುಗಳು, ಕೊತ್ತೂರು ಮಂಜು ಅವ್ರಿಗೂ ಭಾಳ ಚೆನ್ನಾಗಿ ಗೊತ್ತು, ಈ ಭಾಗದಲ್ಲಿ ಯಾವ ನಾಯಕರು ಹೇಗೆ ಎಲ್ಲ ಗೊತ್ತು. ಇವರೆಲ್ಲ ಕನ್ಸಲ್ಟ್ ಮಾಡಿ ನಾವೊಂದು ಆದಷ್ಟು ಶೀಘ್ರದಲ್ಲೇ ಒಂದು ಬ್ಲಾಕ್ ಪ್ರೆಸಿಡೆಂಟ ನಾವು ನೇಮಕ ಮಾಡ್ತೀವಿ.
ಸರ್, ಇನ್ನೊಂದು ಕ್ವಶನು, ಕೆಲವೇ ಕೆಲವು ನಾಯಕರು ಕೈಗೆ ಸಿಗ್ತಾರೆ, ಕೆಲವು ಫೋನ್ ತೆಗಿತಾರೆ ಅಂತ ಆದಿನಾರಾಯಣ ಮೇಲೆ ಆರೋಪ ಬರ್ತಾ ಇದೆ ಸಾರ್ವಜನಿಕವಾಗಿ.
ಇದು ಆದಿನಾರಾಯಣ ಅವ್ರಿಗೆ ಅಲ್ಲ, ಪ್ರತಿಯೊಬ್ಬರಿಗೂ ಅನ್ವಯಿಸುತ್ತೆ ಇದು. ಎಲ್ಲರ ಫೋನು ತೆಗಿಯೋಕ್ಕಾಗಲ್ವಲ್ಲ, ಯಾಕಂದರೆ ಸಾಕಷ್ಟು ಜನ ಫೋನ್ ಮಾಡ್ತಾರೆ, ಬಹಳಷ್ಟು ಜನ ಫೋನ್ ಮಾಡಿ ಎಲ್ಲರ ಫೋನು ಅಟೆಂಡ್ ಮಾಡೋಕ್ಕಂತೂ ಆಗಲ್ಲ. ಯಾರ್ಯಾರು ಬಹಳ ಮುಖ್ಯವಾಗಿರ್ತಾರೋ ಅಂತ ಗೊತ್ತಿರ್ತದೆ, ಇವರು ಏನಾದರೂ ಕೆಲಸ ಇದ್ರೇ, ಮುಖ್ಯವಾದ ಕೆಲಸ ಇದ್ರೇ ಮಾಡ್ತಾರೆ, ಅಂಥ ಫೋನ್ಗಳು ಅಟೆಂಡ್ ಮಾಡ್ತಾರೆ. ಮತ್ತು ಫ್ರೀ ಟೈಮಲ್ಲಿ ಮೋಸ್ಟ್ ಆಫ್ ಯಾರ್ಯಾರು ಮಿಸ್ಡ್ ಕಾಲ್ ಇರುತ್ತೆ ಅದೆಲ್ಲ ಮಾಡ್ತಾರೆ. ಆದಿನಾರಾಯಣ್ಗೂ ಅಭ್ಯಾಸ ಇದೆ, ನಾನೇ ನೋಡಿದ್ದೀನಿ.
ಯಾಕಂದರೆ ಇತ್ತೀಚೆಗೆ ನಡೆದಂತಹ ಚುನಾವಣೆಗಳಿರೋದು ಕೆಲವು ಸಂಘ ಪಕ್ಷದ ಕಾರ್ಯಕ್ರಮಗಳಿರೋದು, ಎಲ್ಲೂ ಗೌತಮ್ ಅವರು ಕಾಣಿಸ್ಲಿಲ್ಲ.
ಪಕ್ಷದ ಕಾರ್ಯಕ್ಕೆ ನನಗೆ ಇಲ್ಲಿ ಡ್ಯುಯಲ್ ರೋಲ್ ಆಗ್ಬಿಟ್ಟಿದೆ. ನಾನು ಬೆಂಗಳೂರಿನಲ್ಲಿ ಜಿಲ್ಲಾಧ್ಯಕ್ಷ. ಪಕ್ಷದ ಕಾರ್ಯಕ್ರಮಗಳು ಏನಿದ್ರು ನನಗೆ ಅಲ್ಲಿ.